Narendra Shetty, Chief Wellness Officer at Kshemavana SDM Institute of Naturopathy and Yogic Sciences. ನಾವು ನಾಳೆ ದಿವಸ ಅಂತ ಇದು ರಾಷ್ಟ್ರೀಯ ನ್ಯಾಚುರೋಪತಿ ಡೇಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ರಾಷ್ಟ್ರೀಯ ನ್ಯಾಚುರೋಪತಿ ಡೇ ಪರವಾಗಿ ನಾವೇನು ಮಾಡ್ತಿದ್ದೇವೆ ಅಂದರೆ, ಜಿಲ್ಲೆಯ ಪ್ರತಿಯೊಂದು ತಾಲೂಕುಗಳಲ್ಲಿ ಉಚಿತವಾಗಿ ಪ್ರಕೃತಿ ಚಿಕಿತ್ಸಾ ಸಮಾಲೋಚನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಅದರ ಪರವಾಗಿ ನಾಳೆ ಅದರದ ಒಂದು ಉದ್ಘಾಟನಾ ಕಾರ್ಯಕ್ರಮ ಇರ್ತದೆ. ಅದರ ನಂತರ 8 ದಿವಸಗಳ ಕಾಲ ನಮ್ಮ ಫ್ರೀ ಕ್ಯಾಂಪ್ ಇರ್ತದೆ. ಅದರಲ್ಲಿ ಎಲ್ಲರೂ ಬಹುದು. ನಾಳೆಯ ದಿವಸ ನಮ್ಮ ಮುಖ್ಯಮಂತ್ರಿಗಳು ಅದರ ಶ್ರೀ ಸಿದ್ದರಾಮಯ್ಯನವರು ಅದನ್ನು ಉದ್ಘಾಟನೆ ಮಾಡಿ, ಅದರ ಉಪಸ್ಥಿತಿಯಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಯಾದ ಡಿ ವೀರೇಂದ್ರ ಹೆಗ್ಡೆ ಅವರು ಸಹ ಇರ್ತಾರೆ, UT Khader ಅವರು ಇರ್ತಾರೆ ಹಾಗೂ ಅವರ ಹೆಲ್ತ್ ಮಿನಿಸ್ಟರ್ ಗುಂಡೂರಾವ್ ಅವರು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ.